ಕ್ಲಾಸ್ ಹಿಡಿದು ನನಗೆ ಯಾವಾಗ ಅರಿವು ಬಂದಲ್ರಿ, ಅವಾಗಿನ ಹಿಡಿದು ನೋಡ್ಕೋತಾ ಹೊಂಟೀನಿ ನಮ್ಮ ಅಪ್ಪ ಎಷ್ಟು ಲಪುಟನ ಅಂತ. ನೆಕ್ಸ್ಟ್ ಕ್ವಶನ್ ಏನಪ್ಪಾ ಅಂದ್ರೆ, ನೀವು ಡ್ರಿಂಕ್ಸ್ ಮಾಡ್ತೀರಾ? ಟವಲ್ ತಗೊಂಡು ಎಂಟು ದಿನ ಆ ಏಕಿ ಮಾಡಿ ಟವಲ್ ತಗೊಂಡು ಮುಖ ಒರೆಸ್ಕೊಂಡೇನ್ರಿ. ತಾಯಿದೇನೋ ಒಂದು ಅದ ಅದ್ರೊಳಗ ಅಂತ. ಸುಸ್ವಾಗತ ಸುಸ್ವಾಗತ ಮಾಡ್ಯಾರ ಬಡಾಲಿಯನ್ಸ್ ನಿಮ್ಮ golden Loki guys. So guys, ಇವತ್ತ Q and A video ಮಾಡ್ಬೇಕಂತ ನಾ ಅನ್ಕೊಂಡೆ ಮಾಡ್ಲಿದ್ದೆ, ನೀವೇನು ಮಾಡೋದಿಲ್ಲ ನನಗೆ. ಆದರೂ ಇನ್ಸ್ಟಾಗ್ರಾಮ್ದಾಗ ಕ್ವಶನ್ ಕೇಳ್ರಿ ಅಂತ ಹೇಳಿದ್ದೆ, ನನ್ನ ಬಗ್ಗೆ ಏನು ತಿಳ್ಕೊಬೇಕು ನಿಮಗೆ ಅಂತ ಎಲ್ಲರೂ ಕೇಳ್ರಿ. ಆಲ್ಮೋಸ್ಟ್ ಆಲ್ ಫಸ್ಟ್ ಕ್ವಶನ್ ಏನಪ್ಪಾ ಅಂತಂದ್ರೆ, ನಿಮ್ಮ ಎಜುಕೇಷನ್ ಮತ್ತು ನಿಮ್ಮ ಲವರ್ ಹೆಸರೇನು ಅಂತ. ಸೊ ನನ್ನ ಎಜುಕೇಷನ್ ಬಂದ್ಬಿಟ್ಟು ಟೆಂತ್ ಸರಿಯಾಗಿ ಓದಿ ಏಯ್ಟಿ ಪರ್ಸೆಂಟೇಜ್ ತೆಗೆದ್ರಿ. ಸೊ ಸೆಕೆಂಡ್ ಟಾಪರ್ ನಮ್ಮ ಹೈಸ್ಕೂಲ್ನಾಗ. ಸೈನ್ಸು ಸೋಷಿಯಲ್ ಟೀಚರ್ ಇಲ್ದಿದ್ರು ಅದಾಗಿದ್ಮೇಲೆ ಸೈನ್ಸ್ ಮಾಡಿದೆ ಒಂದು ತಿಂಗಳು ಕಲಬುರಗಿದಾಗ. ಸೊ ಅದು ಬಿಟ್ಟು ಡಿಪ್ಲೊಮಾ ಮಾಡ್ದೆ ಆರು ತಿಂಗಳು. ಅದು ಬಿಟ್ಟು ಮತ್ತೆ ಆ್ಯಕ್ಟಿಂಗ್ ಡಿಪ್ಲೊಮಾ ಮಾಡಿ ಮತ್ತೆ ಬೆಂಗ್ಳೂರು ಕೊಡೋದ. ಸೊ ಅಲ್ಲೂ ಅದು ಸ ದುಡ್ಡು ಇಲ್ಲ ಸಂಬಂಧ ಆ್ಯಕ್ಟಿಂಗ್ ಡಿಪ್ಲೊಮಾ ಕಲೀಲಕ್ಕಾಗಿಲ್ಲ. ಹೀರೋ ಬೇಕಂತ ಹೋಗಿದ್ರಿ ಅಲ್ಲಿ, ಅವು ಕಳಿ ಮಾರಿ ಇಟ್ಕೊಂಡು ಊರಿಗೆ ಬಂದ. ಸೆಕೆಂಡ್ ಇಯರ್ ಕಾಮರ್ಸ್ ಮಾಡಿದೆ ಡೈರೆಕ್ಟಾಗಿ. ಅದಾಗಿದ್ಮೇಲೆ ಮತ್ತು ಡಿಗ್ರಿ ಮುಗಿಸ್ಕೊಂಡ. ಡಿಗ್ರಿ ಮುಗಿಸ್ಕೊಂಡು ಊರಾಗ ಖಾಲಿ ಕುಂತೀನಿ ರೀ. ಸೊ ಸ್ವಲ್ಪ ದಿವ್ಸ ಕೆಲಸ ಮಾಡ್ಬೇಕಂತ ಹೋದೆ ಬೆಂಗಳೂರು. ಅದಾಗಿದ್ಮೇಲೆ ನಮ್ಮ ತಾಯಿಗೆ ಹುಷಾರಿರಲಿಲ್ಲ. ಸೊ ಇವಾಗ ಊರಲ್ಲೇ ಇರಬೇಕಾಗತ್ತೆ, ಊರು ಬಿಟ್ಟು ಯಾಕಡೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ಲವ್ವರ್ ಹೆಸ್ರಂತ ಹೇಳೋಕ್ಕಾಗಲ್ಲ ರೀ, ಯಾಕಂದ್ರೆ ಮೆಟ್ಟು ತೊಗೊಂಡು ಹೊಡಿ ಹೊಡಿತಾರೆ ನನಗೆ ಹೇಳ್ದೆ ಅವ್ರ ಮನೆಗೆ ಗೊತ್ತಾಯ್ತು ಅಂತಂದ್ರೆ. ಸೊ ಹೇಳಲ್ಲ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದ್ರೆ, ನೀವು ಡ್ರಿಂಕ್ಸ್ ಮಾಡ್ತೀರಾ? ಅಲ್ಲ, ನಮ್ದು ಬಗ್ಗೆ ಏನು ಇಲ್ಲ, ಇಂಥವೆಲ್ಲ ತಿಳ್ಕೊಂಡು ಏನು ಮಾಡ್ತೀರಿ ಅಂತ. ನಾನು ಡ್ರಿಂಕ್ಸ್ ಮಾಡ್ತೀನಿ ಅಂತ ಹೇಳ್ದ ಅಂತಂದ್ರೆ ಮುಂದೆ ಹೆಣ್ಣು ಕೊಡ್ತಾರಂತ ನನಗೆ ಯಾರು ಕೊಡ್ತಾರ? ಬಾ ಆದ್ರೆ ಭೀ ಹೇಳ್ತೆ vocationally. How much do you love your how much you love your mom ಅಣ್ಣ ಅಂತಂತಾರ್ರಿ ಒಬ್ರು. ನನ್ನ ತಾಯಿಗೆ ಎಷ್ಟು ಪ್ರೀತಿ ಮಾಡ್ತೀನಿ ಅಂತಂದ್ರೆ, ನಿಮ್ಮ ತಾಯಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಲತ್ತೀರಿ ಇಂಡಿಕಾ ಕಾರ್ನಾಗ ನಮ್ಮ ಅಣ್ಣಂದು. ಸೊ ನೀವೆಲ್ಲ ಎಲ್ಲ ಕಾರ್ಗಳಿಗೆ ಬೈತಿರಲ್ಲ, ನಾನು ಬೈತಿದ್ ಮೊದಲು ಕಾರ್ಗಳಿಗೆ, ಇಂಡಿಕಾ ಕಾರು, ಡಬ್ಬ ಕಾರು, ಹಂಗೆ ಹಿಂಗೆ ಅಂತ. ಬಟ್ ಎಮರ್ಜೆನ್ಸಿ ಟೈಮ್ನಾಗ ಏನೋ ಕೆಲ್ಸಕ್ಕೆ ಬಂದಿದ್ದು ಇಂಡಿಕಾ ಕಾರು. ಸೊ ಆ ಕಾರ್ನಾಗ ನಮ್ಮ ತಾಯಿಗೆ ಇಲ್ಲಿ ಹಿಂದೆ ಹಾಕೊಂಡಿದ್ರಿ. ಇದನ್ನ ಇದ್ರ ಬೇರೆ ಕಾರ್ ಅದ ರೀ. ನನ್ನ ತಾಯಿಗೆ ಇಲ್ಲಿಂದ ಹಾಕೊಂಡು ನಮ್ಮ ದೊಡ್ಡವ ಇಲ್ಲಿ ಇಲ್ಲಿ ನ ಇಲ್ಲಿ ಡ್ರೈವರ್ ಇದ್ರು, ಹಿಂದೆ ನಮ್ಮ ಮಮ್ಮಿ ಮೇಲೆ ಕುಂತಿದ್ರಿ ನಾ. ಸೊ ಕುಂತ ಹೋಗೋ ಟೈಮ್ನಾಗ ನಮ್ಮ ಮಮ್ಮಿ ಮುಖ ಒರ್ಸಿದ್ರು ಟವೆಲು, ಅದು ನಮ್ಮ ಮಮ್ಮಿ ಮೇಲೆ ಹಾಕಿದೇವ್ರಿ. ನಮ್ಮ ಮಮ್ಮಿ ಅದ್ರೊಳಗೆ ಏಕಿ ಮಾಡಿಲ್ರಿ, ಯೂರಿನ್, ಎಸ್ ಯೂರಿನ್ ಮಾಡಿಳ ಈ ಟವಲ್ನಾಗ. ಡಾಕ್ಟರ್ ಅಂದ್ರು ಎಮರ್ಜೆನ್ಸಿ ಅದ ರೀ, ಒಂದು ಭರವಸೆ ಕೊಡಲ್ಲ, ಇರ್ತಾರೋ ಬಿಡ್ತಾರೋ ಅಂತ ಹೇಳಿದ್ರಿ. ಸೊ ಆ ಟೈಮ್ನಾಗ ಆ ಟವಲ್ ತೊಗೊಂಡು ಎಂಟು ದಿನ ಆ ಏಕಿ ಮಾಡಿ ಟವಲ್ ತೊಗೊಂಡು ಮುಖ ಒರೆಸ್ಕೊಂಡೇನ್ರಿ. ನಮ್ಮ ತಾಯಿದು ಏನೋ ಒಂದು ಅದ ಅದ್ರೊಳಗೆ ಅಂತ. ನಾನು ಅಂದ್ರೆ ಪ್ರೀತಿ ಎಷ್ಟು ಅಂದ್ರೆ ಇಷ್ಟು ಪ್ರೀತಿ ಮಾಡ್ತೀರಿ ನಮ್ಮ ತಾಯಿನ. ಏಕಿ ಮಾಡಿ ಟವಲ್ ತೊಗೊಂಡು ಮುಖ ಒರೆಸ್ಕೊಂಡಿದ್ದು ನಮ್ಮ ತಾಯಿ. ಲೆಕ್ಕಕ್ಕೆ ನಮ್ಮ ತಾಯಿಗೆ ನಾ ಎಷ್ಟು ಪ್ರೀತಿ ಮಾಡ್ತೇನೆ ಅಂತ.
ಭಾಳ ಹೆವಿ ಡ್ಯೂಟಿ ಮಾಡೋಣ, ಸಾಕು ಸಾಕು ಸಾಕು.
ಅಣ್ಣ ನೀವು ಸಿಂಗಲ್ ರೀ ಅಂತ ಕೇಳಿದ್ರಿ, ಕೇಳ್ತ್ರಿ, ಖಾಲಿ ಕುಂತೀರಿ, ನಾವು ಹೇಳ್ತೇವೆ ನಿಮ್ಮ ಸಲಾಗೆ ಕುಂತೀವಿ. ಸಿಂಗಲ್ ಏನು ಅಲ್ರಿ, ಬಟ್ ಮಿಂಗಲ್ನೂ ಅಲ್ರಿ. ಯಾಕಂದ್ರೆ ಎಲ್ಲ ಕಡೆ ಹುಡುಗಿಯರು ನೋಡ್ರಿ, ದುಡ್ಡು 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 ದುಡ್ಡು, ಹಾಹಾಕಾರ. ಲೋಕೇಶ್ ಪಾನಿಪುರಿ ತಿಂತಾ ಇದ್ದೀನಿ, ಸ್ಕ್ರೀನ್ಶಾಟ್ ಹಾಕ್ತಾ ಇದ್ದೀನಿ, ಫೋನ್ ಪೇ ಅದು ಸ್ಕ್ಯಾನ್ ಮಾಡಿ ದುಡ್ಡು ಹಾಕು. ಲೋಕೇಶ್ ಲಿಪ್ಸ್ಟಿಕ್ ತೊಗೊಳಕ್ ಬಂದ ಇದ್ದೀನಿ ಬಂದಿದ್ದೀನಿ ಪ್ರೀತಿ ಶೂನ್ಯ, ದುಡ್ಡು ನೂರಕ್ಕೆ ನೂರು ಬೇಕು ಅವ್ರಿಗೆ, ಪ್ರೀತಿ ಶೂನ್ಯ. ಅದಕ್ಕೆ ಯಾರು ಗರ್ಲ್ ಫ್ರೆಂಡ್ ಅನ್ನೋದು ತಲೆಗಿನ ತೆಗೆದಾಕ್ಬಿಟ್ಟೇನ್ರಿ. ಏನೋ ಒಳ್ಳೆ ಹುಡುಗಿ ಸಿಕ್ಕಲ್ಲ ಅಂತಂದ್ರೆ ಹುಡುಗಿ ಹೆಂಗಿರ್ಬೇಕಪ್ಪ ಅಂತಂದ್ರೆ ಹೆಂಗಿರ್ಬೇಕು ರಾಕೇಶ್? ನೋಡ್ಲಕ್ ಚಲೋ ಇರ್ಬೇಕಾ ಮನ್ಸ್ಲಿಂದ? ನನ್ನ ಹತ್ರ ಏನು ಇಲ್ದಾಗ್ನೂ ಬಂದಳು ಅಂತಂದ್ರೆ ನಮ್ಮ ಮುಂದೊಂದು ದಿನ ದೊಡ್ಡ ವ್ಯಕ್ತಿ ಆಯ್ತು ನಂಗೆ ಭರವಸೆ ಇದೆ ರೀ. ದೊಡ್ಡ ವ್ಯಕ್ತಿ ಅಲ್ದವ್ರು ಒಂದೆರಡು ಡಬಲ್ ಮಂಜಿನ ಮನೆ ಕಟ್ಟಿ ಮನೆಯವ್ರ ಒಂದು ಕಾರ್ ಹಿಡಿತೇಮೋ ಭರವಸೆ ಇದೆ ನನಗೆ. ಸೊ ಅಂತಕ್ಕೆ ಬಂದಳು, ಏನಿಲ್ಲ ಇವಾಗ ಬಂದಳು ಅಂತಂದ್ರೆ ಸೊ ಓಕೆ. ನಾ ಎಲ್ಲ ಗಳಿಸಿದಾಗಿದ್ಮೇಲೆ ಅವಾಗ ಬಂದಳು ಆಕಿ ಅಂತಂದ್ರೆ ನನ್ನ ಹತ್ರ ಏನಿಲ್ದಾಗ ಕೈದಾಗ ಚಿಪ್ ಕೊಟ್ಟು ಚಂದ ಹಿಡ್ಸ್ ನನ್ಕಿನ್ನ ಚಲೋ ಇದ್ದವನ ಹತ್ರ ಓಡೋಗ್ಬಿಡ್ತಾಳ್ರಿ. ಸೊ ಮಾರಲ್ ಇದು, ಏನಿಲ್ದಾಗ ಬಂದವಳು ಕೊನೆವರೆಗೂ ಇರ್ತಾಳೆ, ಇದ್ದಾಗ ಬಂದವಳು ಭರವಸೆ ಇರಲ್ರಿ. ನಿನ್ನ ಮ ನನ್ನ ಮಂತ್ಲಿ ಇನ್ಕಮ್ ಏನಂತ ಕೇಳತ್ತೀರಿ? ಇಲ್ರಿ, ನಾ ಕಾರಿಗೆ ಒಂದು ಆರ್ನೂರು ರೂಪಾಯಿ ಎಣ್ಣೆ ಹಾಕ್ಸ್ಬೇಕಂದ್ರೂ ಹತ್ತು ಸಾರಿ ಯೋಚನೆ ಮಾಡಬೇಕಾಗತ್ತೆ ಯೂಟ್ಯೂಬ್ ಮನೇಲಿ ಅಂತ. ಅಷ್ಟೊಂದೇನು ಬರ್ಲತ್ತಿಲ್ರಿ, ಬರ್ತದ ಮಟ್ ಮುಂದೆ ಮುಂದಕ್ಕೆ ಬರುತ್ತೆ, ಇವಾಗಾರ ಬರಲ್ಲ. ಸೊ ಇನ್ಸ್ಟಾಗ್ರಾಮ್ಲಿಂದ ಅಷ್ಟು ಇಷ್ಟು ಪ್ರಮೋಷನ್ ವಿಡಿಯೋ ಮಾಡೋರು ಬರ್ತಾವ್ರಿ ದುಡ್ಡು. ಅಣ್ಣ ನಿಮ್ಮದು ಮ್ಯಾರೇಜ್ ಯಾವಾಗ ಮಾಡ್ಕೋತಿ ಅಂತ ಕೇಳಿರಿ. ಸೊ ನಾ ಮ್ಯಾರೇಜು ಮಾಡ್ಕೊಳಕ್ಕೇನು ಇವಾಗ ಈಗ ಜಸ್ಟ್ ಮಾಡ್ಕೋತೀರಿ. ನನಗೂ ಒಬ್ಬ ತಂಗಿ ಅದಾಳ, ಮನೆ ಕಟ್ಟಿಸ್ಬೇಕು, ನಮ್ಮ ತಂಗಿ ಮ್ಯಾರೇಜ್ ಮಾಡಬೇಕು, ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಅವ್ರಿ, ಅವೆಲ್ಲ ಕಂಪ್ಲೀಟ್ ಮಾಡಿದ್ಮೇಲೆ ಮಾಡ್ಕೋತೀನಿ ರೀ. ಅವೆಲ್ಲ ಕಂಪ್ಲೀಟ್ ಮಾಡೋಕ್ಕಿಂತ ಮುಂಚೆ ನನಗೊಂದು ಐಶ್ವರ್ಯ ರೈ ಮಗಳು ಬಂದು ಅಪ್ರೋಚ್ ಮಾಡೋದ್ರೆ ನಾನು ಮಾಡ್ಕೊಂಬೋದು. ಸೊ ಇದು ಒಂದು ಪರ್ಸ್ನಲ್ ಮ್ಯಾಟ್ರ್ ಅದ್ರಿ, ಆದ್ರೂ ನೀವು ನಮ್ಮ ಫ್ಯಾಮಿಲಿ ತಿಳ್ಕೊಂಡು ನಿಮ್ಮ ಎದುರು ಹೇಳ್ತೀನಿ ನಾ. ಇದನ್ನು ನಿಮಗೆ ಕೇಳಿದರೆ ಬೇಜಾರಾಗ್ಬೋದು, ಆದರೆ ನೀವು ಎಷ್ಟೋ ಜನರ ಪ್ರಶ್ನೆ ಇದು, ಯಾಕೆ ನಿಮ್ಮ ಅಪ್ಪನ ಬಗ್ಗೆ ಮಾತಾಡಲ್ಲ, ತೋರಿಸಲ್ಲ ಅಂತ. ನಮ್ಮ ಅಪ್ಪನ ಅಂತ ಹೇಳ್ರಿ ನಿಮಗೆ. ಸೊ ನನ್ನ ತಾಯಿ ಏನ ಬ ಇಂಡಿಕಾ ಕಾರ್ನ ಹಾಕೊಂಡು ಹೋದಾಗ ನಮ್ಮ ಅಪ್ಪ ಡಾಕ್ಟರ್ ಎಮರ್ಜೆನ್ಸಿ ಅದಂದ್ರೆ ಮನೆಗೆ ಕರ್ಕೊಂಡು ಬಾ ವಾಪಸ್ ಅಂದಿದ್ದವನ ರೀ ಅವ. ಸಚ್ ಎ ವರ್ಸ್ಟ್ ಅಂದ್ರೆ ನಾವು ಯಾವಾಗ ಐದು ಹಾಂ ಐದನೇ ಕ್ಲಾಸ್ ಹಿಡಿದು ನನ್ಗೆ ಯಾವಾಗ ಅರಿವು ಬಂದಲ್ರಿ, ಅವಾಗಿನ ಹಿಡಿದು ನೋಡ್ಕೋತಾ ಹೊಂಟೀನಿ ನಮ್ಮ ಅಪ್ಪ ಎಷ್ಟು ಲಪುಟನ ಅಂತಾರೆ. ಇಷ್ಟು ಫ್ಯಾಮಿಲಿ ಬಗ್ಗೆ ಒಂದು ಚೂರು ನಿಂಗೆ ಯೋಚನೆ ಇಲ್ರಿ. ಇಷ್ಟು ಜನ ಗಲೀಜನ ಅಂತಂದ್ರೆ ಅವನ ಬಗ್ಗೆ ಅವ ನೋಡ್ಕೋತಾನೆ ರೀ. ಐದನೇ ಹಿಡಿದು ಏನಿಲ್ಲ ಅಂತಂದ್ರೆ ನಮ್ಮ ಮಮ್ಮಿಗೆ ಆಗಲಿ ನನಗಾಗಲಿ ನಮ್ಮ ಮನ್ಯಾಗ ಫ್ಯಾಮ್ಲಿ ಎಲ್ಲರೂ ಟಾರ್ಚರ್ ಕೊಟ್ಟಾನ್ರಿ. ಕುಡಿದು ಹೊಡಿಯೋದು, ಜಗಳ ಆಡೋದು, ನಂಗೆ ಭಾಳ ಟಾರ್ಚರ್ ಕೊಟ್ಟಾನ. ಅರ್ಥ ಮಾಡ್ಕೊಬೋದು ನೀವು ಹೆಂಗಿದ್ದಿರ್ಬೇಕು ಅವ ಅಂತ. ಒಬ್ರು ಕೇಳಿದಾರ್ರಿ, ನೀವು ಕ್ವಶನ್ ಏನು ಕೇಳಲ್ಲ ಅಣ್ಣ, ನಿಮ್ಮ ತಾಯಿ ಜಲ್ದಿ ಹುಷಾರಾಗಲಿ, ವ್ಲಾಗ್ದಾಗ ನಿಮ್ಮ ತಾಯಿಗೆ ನೋಡಬೇಕು ಅಂತ ಆಸೆ ಇದೆ ಅಂತಂದ್ರಿ. ಸೊ ಆಲ್ಮೋಸ್ಟ್ ಅಲ್ಲಿ ತೋರಿಸ್ತೀನಿ ರೀ ನಮ್ಮ ತಾಯಿ. ಯಾಕಂದ್ರೆ ನಮ್ಮ ಮಾತು ಬರ್ಲಕ್ಕೆ ಸ್ವಲ್ಪ ಲೇಟ್ ಆದ್ರೂ ನಮ್ಮ ತಾಯಿ ಅವ್ರದವ್ರೆ ಮೆಲ್ದು ನುಂಗ್ಲತ್ತರು ಅಂತಂದ್ರೆ ಅವಾಗ ನಾನು ವ್ಲಾಗ್ದಾಗ ನಮ್ಮ ತಾಯಿಗೆ ತೋರಿಸ್ತೀನಿ ರೀ. ಅಲ್ಲಿವರೆಗೂ ತೋರಿಸಲ್ಲ, ಯಾಕಂದ್ರೆ ದೃಷ್ಟಿ ಆಗತ್ತಲ್ರಿ, ಜನರ ಕಣ್ಣು ಸರಿ ಇರಲ್ಲ. ಅದಕ್ಕೆ ನಿಮ್ಮ ರೋಡ್ ನಿಮ್ಮ ರೋಲ್ ಮಾಡಲ್ ಯಾರು, ಐಡಲ್ ಯಾರು ಎಲ್ಲ ಮೊದ್ಲು ಇತ್ತು ರೀ. ಸಿಕ್ ಸಿಕ್ಕವರಿಗೆ ರೋಲ್ ಮಾಡಲು, ಸಿಕ್ ಸಿಕ್ಕವರಿಗೆ ಎಲ್ಲ ತಗೋತಿದ್ದೆ. ಬಟ್ ಇವಾಗ ಜೀವನ ಅನ್ನೋ ಪಾ ಕಲ್ ಜೀವನ ಪಾಠ ಕಲಿಸ್ಲತ್ತಲ್ರಿ, ಅದೆಲ್ಲ ನೋಡೋದ್ಲಿಂದ ಯಾರು ನೆನಪಾಗಲ್ರಿ. So girl friend name start from ಅಂತ ನೋಡ್ದಾಯಿ, ನನಗೆ ಯಾರು ಗರ್ಲ್ ಫ್ರೆಂಡ್ ಇಲ್ಲಿವರೆಗೂ ಸಿಕ್ಕಿಲ್ಲ. ಯಾವುದಾದ್ರೂ ಸ್ಯಾಡ್ ಲಿರಿಕ್ಸ್ ಇದ್ದ ಸಾಂಗ್ ಕೇಳೋದಂದ್ರೆ ನನಗೆ ಯಾರು ಹುಡುಗಿಯರು ನೆನಪಾಗಲ್ಲ, ನನ್ನ ತಾಯಿ ನೆನಪಾಗಲ್ಲ. ಜಾಬ್ ಏನು ಮಾಡ್ತೀಯ ಅಂತಲತ್ತಿರಲ್ಲ, ನಾ ಏನು ಜಾಬ್ ಮಾಡಲ್ಲ. ಸೊ ಮಾಡ್ತಿದ್ದೆ ಮೊದಲು ಎಚ್ ಎಸ್ ಆರ್ ಲೇಔಟ್ದಾಗ ಟ್ಯಾಲಿದಾಗ ಏನೋ ಮಾಡಿದ್ದೆ. ಅದು ಬಿಟ್ಟು ನಮ್ಮ ಅಮ್ಮನ ಹತ್ರ ಹೋಗಿ ಅಲ್ಲಿ ಎಸ್ ಎಮ್ ಜಿ ಎಂಟರ್ಪ್ರೈಸಸ್ ಅಂತ ಸ್ಲರಿ ಪಂಪ್ಸ್ಗಳ್ದಾಗ ಮಾಡಿದೆ. ಸೊ ಅಲ್ಲಿ ಸ್ವಲ್ಪ ಯಾಕೋ ಸೆಟ್ ಆಗಿಲ್ಲ ರೀ. ಅದು ಬಿಟ್ಟು ಊರಿಗೆ ಬಂದೆ, track pant T shirt sports ಬೇರೆದ wholesaling ಮಾಡಿದೆ. ಸೊ ಅದು ಆಗೋದು ಐದು ದಿವ್ಸ ಹದಿನೈದು ದಿವ್ಸಕ್ಕೆ ನಮ್ಮ ಮಮ್ಮಿಗೆ ಹಿಂಗಾಗಿತ್ತು. ಸೊ ಅದು ಬಿಟ್ಟ. ಸೊ ಇವಾಗ ಒಂದು ಪ್ಲ್ಯಾನ್ ಮಾಡ್ಲತ್ತೀನಿ, ಬಟ್ಟೆ ಅಂಗಡಿ ಹಾಕೊಂಡು ಸರಿಯಾಗಿ ಒಂದು ಅಂತ. ಸೊ ನೋಡಮ್ರಿ, ದುಡ್ಡು ಕೂಡಲೇ ಸ್ವಲ್ಪ ಲೇಟ್ ಮಾಡ್ಲತ್ತಾರ ಎಲ್ಲರೂ. ಸೊ ಗೈಸ್ ಲಾಸ್ಟ್ ಕ್ವಶನ್, ತಾಯಿಗೆ ಏನಾಗಿತ್ತು ಮತ್ತೇನ ಕೇಳಿದ್ರಿ, ಹಾಂ, ನಿನ್ನ ತಾಯಿಗೆ ಏನು ಇವಾಗ ಆರಾಮ ಅದಾರಲ್ಲ ಅಂತ. ನನ್ನ ತಾಯಿಗೆ ಆ್ಯಕ್ಚುಲಿ ಹುಮ್ನಾಬಾದ್ ಅಮ್ಮ ಊರಾಗ ಇದ್ದಿದ್ದೆ. ನಾವು ಒಂದು ಶಾಪ್ ವಿಸಿಟಿಂಗ್ ಕೊಟ್ಟು ಬಂದು ರೆಸ್ಟ್ ಮಾಡ್ಲತ್ತೆ. ನಮ್ಮ ಪಾಪ ಫೋನ್ ಮಾಡೋರು, ನಿನ್ನ ತಾಯಿಗೆ ಫಿಟ್ಸ್ ಅಂದ್ರೆ ಸೀಸರ್ಸ್ ಬಂದು ಕೆಳಗೆ ಬಿದ್ದಾಳ ಅಂತಂದರು. ಸೊ ನಂಗೆ ಅಷ್ಟೊಂದು ಗೊತ್ತಿಲ್ಲ ರೀ. ಅಂದ್ರೆ ಲಾಸ್ಟ್ ಟೈಮ್ನು ಆಯ್ತಿತ್ತು, ಬಟ್ ಹಾಗೆ ಆಗಿ ಆರಾಮಾಗ್ತಿತ್ತು ಅಂತ ತಿಳ್ಕೊಂಡು ಅಲ್ಲೇ ಇದ್ದಿದ್ದೆ. ಮತ್ತೊಂದು ಸಲ ಫೋನ್ ಬಂದು ಹಾಗೆ ಮಲ್ಕೊಂಡು ಏನೋ ಎದ್ದಿಲ್ಲ ಅಂತ. ಸೊ ನಾ ಬಂದ ಬಂದು ಬರೋಷ್ಟಾಗ ಆರು ಏಳು ಆಗೈತೆ ರೀ. ಮಳೆ ಒಂದು ಸ್ವಲ್ಪ ಹೊಂಟಿತ್ತು. ನನ್ನ ತಾಯಿ ಹಾಗೆ ಬೆಡ್ ಮೇಲೆ ಬಿದ್ದಳು. ನೋಡಿ ನನಗೆ ಅಂಜಿಕೆ ಬಂದವು. ಅಂಜಿಕೆ ಬರೋದು ನನ್ನ ತಾಯಿಗೆ ಇಂಡಿಕಾ ಕಾರ್ನ ಹಾಕೊಂಡು ಹೋಗಿ ಹೋಗಿ ತಲೆಗೆ ಬ್ರೈನ್ ನರ್ವ್ ಬಸ್ಟ್ ಆಗಿತ್ತು ರೀ. ಬಿ ಪಿ ಜಾಸ್ತಿ ನರ್ವ್ ಬಸ್ಟ್ ಆಗಿತ್ತು. ತಲೆಗೆಲ್ಲ ಸ್ಪ್ರೆಡ್ ಆಗಿತ್ತು ಬ್ಲಡ್, ಬ್ರೈನ್ ಹ್ಯಾಮ್ರೇಜ್ ಆಗಿತ್ತು. ಇದೆಲ್ಲ ಸ್ಕಲ್ ಹೊಡೆದು ಬಟ್ಟೆಗೆ ಇಟ್ಟಿರಿ ಇಲ್ಲಿ. ಒಂದು ತಿಂಗಳಾಗಿದ್ಮೇಲೆ ಮತ್ತೆ ಸ್ವೆಲ್ಲಿಂಗ್ ಕಮ್ಮಿ ಆಗಿ ಮತ್ತೆ ಇಲ್ಲಿಂದ ಸ್ಕಲ್ ತೆಗೆದು ಮತ್ತೆ ಇಲ್ಲೇ ಜಾಯಿನ್ ಮಾಡ್ರು. ಆಂಬುಲೆನ್ಸಿಗೆ ಏನಂದ್ರೆ ಎರಡು ಲಕ್ಷ ರೂಪಾಯಿ ಮೇಜರ್. ನೀವು ಟ್ಯಾಲಿ ಮಾಡಿ ಎಷ್ಟು ದುಡ್ಡು ಖರ್ಚಾಗಿರ್ಬೇಕು. ಇಪ್ಪತ್ತೊಂದು ಲಕ್ಷ ರೂಪಾಯಿ ಖರ್ಚು ಆಗ್ಯದ. ದುಡ್ಡು ನಾನು ಕೊಡ್ಲಿ, ನಮ್ಮ ಮಾಮ ಕೊಟ್ಟನ್ರಿ ಅಷ್ಟು. ನಮ್ಮ ಫ್ಯಾಮಿಲಿದಾಗ, ಹಾಂ ರೀ, ನಮ್ಮ ಫ್ಯಾಮಿಲಿದಾಗ ಯಾರನ್ನೂ ಒಬ್ರು ಒಂದು ಹತ್ತು ರೂಪಾಯಿ ತಗೋ ಅಂತ ಹೇಳಿಲ್ಲ. ರಾಕೇಶ್, ಒಂದು ಹತ್ತು ರೂಪಾಯಿ ತಗೋ ಲೋಕೇಶ ಅಂತ ಹೇಳಿಲ್ಲ. ಬಟ್ ಬಂದಿರಿ ಧೈರ್ಯ ಹೇಳೋರು. ಏರ್ಲ್ ಬಿಡ್ರಿ, ಯಾಕೆ ಅವ್ರ ಬಗ್ಗೆ ಮಾತಾಡೋಣ, ಅರ್ಥ ಇಲ್ಲಿರ್ಲಿ ಸಾಕಷ್ಟು. ಏನಂತೀರಿ ರಾಕೇಶ್? ಕಷ್ಟಕ್ಕಾದವ್ರೆ ನೆಂಟರು. ಇಪ್ಪತ್ತೊಂದು ಲಕ್ಷ ರೂಪಾಯಿ ಖರ್ಚಾಗಿತ್ತು. ಸೊ ಏನೋ ಸಹಾಯಧನ ಕೇಳಮ್ಮ ನಮ್ಮೆಲ್ಲ ನಮ್ಮ ವಿಭಾಗದಾಗ ಯಾರ್ಯಾರು ಇರ್ತಾರಲ್ರಿ, ಎಂ ಪಿ ಎಮ್ ಎಲ್ ಎಗಳ ಬಲ್ಲಿ, ಎಂ ನಾವು ಆ ಪಾರ್ಟಿ ಈ ಪಾರ್ಟಿ ಅಂತ ಹೊಡೆದಾಡ್ತೇವಲ್ರಿ. ನಾವು ಯಾವ ಸಪೋರ್ಟ್ ಮಾಡಿ ಪಾರ್ಟಿಗೆ ಹೋಗಿ ಕೇಳಿದೆ, ಅವರು ಕ್ಯಾಚ್ ಆಡಿಸ್ಕೊಂಡ್ರಿ. ಸೊ ನೋಡ್ಬೇಕ್ರಿ, ಏನೋ ಟ್ರೈ ಮಾಡ್ಬೇಕು ಹಂಗೆ.